ಸ್ನೇಹಿತರೆ, ಪ್ರಜಾಕೀಯ ಪಕ್ಷದ ಸಂಸ್ಥಾಪಕ ಉಪೇಂದ್ರರವರು, ಬುದ್ಧಿವಂತ ಉಪೇಂದ್ರರವರು ದರ್ಶನ್ ವಿಚಾರದಲ್ಲಿ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ನಡೆಯುವಂತಹ ಪ್ರಕ್ರಿಯೆಗಳು, ವಿಚಾರಣೆಗಳಾಗಿರ್ಬೋದು, ಸಾಕ್ಷಿಗಳ ವಿಚಾರಣೆ ಆಗಿರ್ಬೋದು, ಪ್ರತಿಯೊಂದನ್ನೂ ಸಹ ಲೈವ್ ಸ್ಟ್ರೀಮ್ ಮೂಲಕ ಜನರ ಮುಂದೆ ಓಪನ್ ಆಗಿ ಇಡಬೇಕಾಗಿತ್ತಂತೆ. ಒಂದು ಪಕ್ಷದ ಸಂಸ್ಥಾಪಕರಾಗಿ ಉಪೇಂದ್ರರವರಿಗೆ ಈ ಕಾನೂನನ್ನು ಬದಲಾವಣೆ ಮಾಡೋದಕ್ಕೆ ಯಾವ್ಯಾವ ಪ್ರಕ್ರಿಯೆಗಳನ್ನ ಮಾಡಬೇಕು ಅಂತ ಏನಾದರೂ ಗೊತ್ತಿದೆಯಾ? ಈ ಕಾನೂನನ್ನ ಬದಲಾವಣೆ ಮಾಡಿ ಹೊಸ ಕಾಯ್ದೆಗೆ ತಿದ್ದುಪಡಿ ತಂದು, ಈಗ ಜುಲೈಯಿಂದ ಬರ್ತಾ ಇದೆಯಲ್ಲ, ಜುಲೈಯಿಂದ I P C ಕೋಡ್ಗಳ ತಿದ್ದುಪಡಿ ಆಗಿ ಅನುಷ್ಠಾನಕ್ಕೆ ಬರ್ತಾ ಇದೆಯಲ್ಲ, ಆ ರೀತಿ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಮಂಡನೆ ಆಗಬೇಕು. ಪೊಲೀಸ್ ಸ್ಟೇಷನ್ನಲ್ಲಿ ನಡೆಯುವಂತಹ ಪ್ರಕ್ರಿಯೆಗಳು, ವಿಚಾರಣೆ ಆಗಿರ್ಬೋದು, ಏನು ಅಲ್ಲಿ ಆರೋಪಿಗಳನ್ನ ಇಂಟಾಗ್ರೇಷನ್ ಮಾಡ್ತಾರಲ್ಲ, ಅದೇನು ಬೇರೆ ಬೇರೆ ರೀತಿ ಇದೆಯಲ್ಲ, ಏರೋಪ್ಲೇನು ಅದು ಇದು ಅಂತ ಹೇಳ್ತಾರಲ್ಲ, ಎಲ್ಲವನ್ನೂ ಸಹ ಜನರಿಗೆ ಲೈವ್ ಮೂಲಕ ತೋರಿಸ್ಬೇಕು ಅಂತಂದ್ರೆ ಇವ್ರು ಏನ್ ಮಾಡಬೇಕು? ಲೋಕಸಭಾ ಮತ್ತು ರಾಜ್ಯಸಭೆಯಲ್ಲಿ ಫಸ್ಟ್ ಇದು ಮಂಡನೆ ಆಗಬೇಕು, ರಾಷ್ಟ್ರಪತಿಗಳ ಅಂಕಿತ ಬೀಳಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಒಂದು ಪಕ್ಷದ ಸಂಸ್ಥಾಪಕರಾಗಿರುವಂತಹ ಉಪೇಂದ್ರರವರು ಹದಿಮೂರು ವರ್ಷಗಳಿಂದ ಒಂದು ಪಕ್ಷವನ್ನ ಮುನ್ನಡೆಸ್ತಾ ಇದ್ದಾರೆ. ಒಂದು ಪಕ್ಷದ ಸಂಸ್ಥಾಪಕರಾಗಿ ಯಾವತ್ತಿಗೂ ಸಹ ಈ ರಾಜ್ಯ ಸರ್ಕಾರದ ತಪ್ಪುಗಳನ್ನಾಗಲಿ, ಕೇಂದ್ರ ಸರ್ಕಾರದ ತಪ್ಪುಗಳನ್ನಾಗಲಿ ಯಾವತ್ತಿಗೂ ಸಹ ಇವರು ಪಕ್ಷದ ವೇದಿಕೆಯಲ್ಲಿ, ಪಕ್ಷದ ಲೆಟರೇಟ್ನಲ್ಲಿ ಯಾವತ್ತಿಗೂ ಇವರು ಖಂಡಿಸಿಲ್ಲ, ಲೆಟರು ಬರೆದಿಲ್ಲ, ಮನವಿನೂ ಮಾಡಿಲ್ಲ, ಜನರ ಮುಂದೆ ಏನೋ ಚರ್ಚೆನೂ ಮಾಡಿಲ್ಲ, ಸಂವಾದವನ್ನು ಮಾಡಿಲ್ಲ, ಏನೂ ಮಾಡಿಲ್ಲ. ಹದಿಮೂರು ವರ್ಷಗಳ ಹಿಂದೆ ಏನು ಹದಿಮೂರು ವರ್ಷಗಳ ಹಿಂದ ಈ ಪಕ್ಷವನ್ನ ನಡೆಸ್ತಾ ಇದ್ದಾರೆ. ಯಾವ ರೀತಿ ನಾನು ನಡೆಸಬೇಕು ಗೊತ್ತಿಲ್ಲ. ಇದೇ ಫೇಸ್ಬುಕ್ಕಲ್ಲಿ ನಾನು ಬರೆದಿದ್ದೇನೆ, ಅದನ್ನೇ ಮ್ಯಾಟ್ರನ್ನ ತನ್ನ ಪಕ್ಷದ ಲೆಟ್ರೇಟ್ನಲ್ಲಿ to Narendra Modi, Prime Minister of India, New Delhi ಬರೆದು, ಅಮಿತ್ ಶಾ ಗೃಹ ಸಚಿವರು ಅಂತ ಬರೆದು ಈ ಮ್ಯಾಟ್ರನ್ನ ಹಾಕಿ, ಒಂದು ಕಾಪಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಒಂದು ಕಾಪಿ ಗೃಹ ಸಚಿವರಿಗೆ ಹಾಕಿ, ಇಲ್ಲಿ ಈ ರೀತಿ ಮಾಡಬೇಕು, ಇದು ನನ್ನ ಪಕ್ಷದ ಒತ್ತಾಯ ಅಂತೇಳಿ ಸೈನ್ ಮಾಡಿ ಕೊಟ್ಟಿದ್ರೆ ಅದಕ್ಕೊಂದು ವೆಯ್ಟೇಜ್ ಬರ್ತಿತ್ತು. ಕಾಯ್ದೆ ಆಗ್ಬೇಕಲ್ಲ, ವೆಯ್ಟೇಜ್ ಬರ್ತಿತ್ತು. ಯಾವುದನ್ನು ಮಾಡಿಲ್ಲ ನೋಡಿ, ಎಷ್ಟು ಬುದ್ಧಿವಂತರು ಅಂತಂದ್ರೆ ಉಪೇಂದ್ರ. ಇಲ್ಲಿ ಸುದೀಪ್ ಅವರು ಒಂದು ಸುದ್ದಿಗೋಷ್ಠಿ ಮಾಡಿದ್ರು ನೋಡಿ, ಎಷ್ಟು ಚೆನ್ನಾಗಿ ಸುದ್ದಿಗೋಷ್ಠಿ ಮಾಡಿದ್ರು ಅಂದ್ರೆ, ದರ್ಶನ್ ವಿಚಾರನೂ ಬಂತು, ಚಿತ್ರರಂಗದ ವಿಚಾರ ಬಂತು, ಬ್ಯಾನ್ ಬಗ್ಗೆ ಬಂತು, ಎಲ್ಲವನ್ನೂ ಮಾಡಿ ಬಂದ್ರು ಸಹ ಎಷ್ಟು ಚೆನ್ನಾಗಿ ಕ್ಲಾರಿಫಿಕೇಶನ್ ಕೊಟ್ಟರು ಸುದೀಪ್ ಅವರು ಅಂತಂದ್ರೆ, ಅದು ಜಾಣ್ಮೆತನನೂ ಹೌದು, ಒಂದು ಜವಾಬ್ದಾರಿಯುತವಾದಂಥ ಒಬ್ಬ ನಟನ ಕೌಶಲ್ಯತೆ ಅಂತಾರಲ್ಲ, ಅದು ಹೌದು. ಅದೇ ಒಬ್ಬ ಪ್ರಥಮನ್ನ ತಗೊಂಡೋಗಿ ಈ ಚೆಲ್ ಚೆಲ್ಲಾಗ ಆಡ್ತಾರಲ್ಲ ಪ್ರಥಮ್, ಬಿಗ್ ಬಾಸ್ ಏನೋ ಆಕ್ಟರ್ ಅಂತೇಳಿ, ಆ ಪ್ರಥಮನಿಗೆ ಹೋಗಿ ಆ ಪವರ್ ಟಿ ವಿ ಅವನ ಮೈಕಿಟ್ಟ, ಈ ವ್ಯಕ್ತಿ, ಏ ಬೇಡಪ್ಪ ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ಯಾಕಪ್ಪ ನನ್ನ ಜೊತೆ ಬರ್ತೀರಿ, ನನ್ನನ್ನೇ ಯಾಕೆ ಟಾರ್ಗೆಟ್ ಮಾಡ್ತೀವಿ ಅಂತ ಹೇಳಿದ್ದಾದ್ಮೇಲೂ ಸಹ ಒಂದು ಲಾಠಿ ಏಟ್ ಲಾಠಿ ಕೊಟ್ಕೊಡ್ರಿ, ಎ ಸಿ ಪಿಗೆ ಹೇಳ್ರಿ, ಕಮಿಷನರ್ಗೆ ಹೇಳಿ ಒಂದು ಲಾಠಿ ಕೊಡ್ರಿ, ಒಬ್ಬೊಬ್ಬನಿಗೂ ಒದ್ದು ಓಡಿಸ್ತೀನಿ, ಅನ್ನ ಹಾಕೋ ಯೋಗ್ಯತೆ ಇಲ್ಲ ಅವರಿಗೆ ಅಂತ ಹೇಳಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದಂಥ ಪ್ರಥಮ್ ಐನೂರು ಜನ ನನಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಾರೆ, ಐನೂರು ಜನ ಫೋನ್ ಕಾಲ್ ಮಾಡಿದ್ದಾರೆ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು. ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಇದು ಪ್ರಥಮನ ಕಥಾ. ಯಾವ ಕಥಾ? ಪ್ರಥಮನ ಕಥಾ. ಉಪೇಂದ್ರರವರ ಬುದ್ಧಿವಂತಿಕೆಯ ಕಥೆ ಏನು? ಫೇಸ್ಬುಕ್ಕಲ್ಲಿ ಬರ್ಕೊಂಡ್ರು, ನಾನೂ ಸಹ ಪ್ರತಿಕ್ರಿಯಿಸಿದ್ದೀನಿ ಅಂತೇಳಿ. ಒಬ್ಬ ಪಕ್ಷದ ಸಂಸ್ಥಾಪಕರಾಗಿ ಹದಿಮೂರು ವರ್ಷಗಳಿಂದ ಒಂದು ಪಕ್ಷವನ್ನು ಮುನ್ನಡೆಸ್ತಾ ಇರುವಂಥವರು ಈ ಲೋಕಸಭಾ, ಕಳೆದ ಲೋಕಸಭೆ, ಈ ಲೋಕಸಭೆ, ಅದಕ್ಕೆ ಮುಂಚೆ ಬೈ ಎಲೆಕ್ಷನ್, ಅದಕ್ಕೆ ಮುಂಚೆ ವಿಧಾನಸಭೆ ಎಲ್ಲವನ್ನೂ ಏನು ಮಾಡಿದಂಥ ಉಪೇಂದ್ರರವರು ಒಬ್ಬ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡಲಿಲ್ಲ, ಅಭ್ಯರ್ಥಿಯ ಪರವಾಗಿ ಮತ ಕೇಳಲಿಲ್ಲ, ಪ್ರಜಾಕ್ರಿಯದ ಪ್ರಜಾಕೀಯದ ದೇವೋದ್ದೇಶಗಳನ್ನು ಜನರ ಮುಂದೆ ಇಟ್ಟಿಲ್ಲ, ಕಟ್ಟೆ ಮೇಲೆ ಕೂತಿರುವಂತಹ ಜನರಿಗೆ ಹೇಳಿಲ್ಲ, ಮನೆಯಲ್ಲಿ ಕೂತಿರುವಂತಹ ಹೆಣ್ಣು ಮಕ್ಕಳಿಗೆ ಹೇಳಿಲ್ಲ, ಯಾವುದನ್ನೂ ಹೇಳ್ದೆ ನಾನು ಫೇಸ್ಬುಕ್ಕಲ್ಲಿ ಹೇಳಿದ್ದೀನಿ, ನಾನು ಹೇಳಿದ್ದೀನಿ, ನೀವು ತೆಗೆದು ನೋಡಬೇಕು, ನನ್ನ ಪಕ್ಷವನ್ನು ನೀವು ಮುನ್ನಡೆಸಬೇಕು ಎಸ್ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟು ಹೊರಗಡೆ ಬರಲೇ ಇಲ್ಲ. ಅದನ್ನು ನಂಬಿಕೊಂಡು ಜನ ಏನೋ ಬದಲಾವಣೆ ಆಗ್ಬೋದು ಅಂತೇಳಿ ಪ್ರಜಾಕೀಯದ ಮೂಲಕ ಪ್ರಚ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥವ್ರು ಕೊನೆಗೆ ಏನು ಮಾಡಿದ್ರು? ಸಾವಿರ ಎರಡು ಸಾವಿರ ಓಟ್ ತಗೊಂಡ್ರು, ದುಡ್ಡು ಖರ್ಚು ಮಾಡ್ಕೊಂಡ್ರು, ಮಂಕಾಗಿ ಕುತ್ಕೊಂಡ್ರು. ಇದು ಬುದ್ಧಿವಂತ ಉಪೇಂದ್ರರವರ ಬುದ್ಧಿವಂತಿಕೆ. ದಡ್ಡತನದ ಹೇಳಿಕೆಯನ್ನು ಕೊಟ್ಟು ಟ್ರೋಲ್ಗಳಿಗೆ ಒಳಪಟ್ಟು ಈಗ ನಾನು ಹಿಂಗ ಆಗ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತೇಳಿ ಮಾಧ್ಯಮಗಳ ಮುಂದೆ ಪ್ರಚಾರ ಗಿಟ್ಟಿಸುತ್ತಿರುವಂತಹ ಪ್ರಥಮೊಂದೊಂದು ಕಡೆ. ಇದು ನಮ್ಮ ಕನ್ನಡ ಚಿತ್ರರಂಗದಲ್ಲಿರುವಂತಹ ಉಪೇಂದ್ರರವರ ಜಾಣತನವನ್ನು ತೋರಿಸ್ತಾ ಇದೆ. ಇಲ್ಲಿ ರಾಜಕೀಯದಲ್ಲೂ ಇರಬೇಕು, ಇಲ್ಲಿ ಚಿತ್ರರಂಗದಲ್ಲೂ ಇರಬೇಕು, ಯಾವುದನ್ನೂ ಪ್ರಶ್ನೆ ಮಾಡುವಂಗಿಲ್ಲ. ಲೈವ್ STREAM ಮಾಡಬೇಕು. ಲೈವ್ STREAM ಮಾಡಬೇಕಾದ್ರೆ ಪೊಲೀಸ್ನವರು ಆರೋಪಿಗಳನ್ನು ಯಾವ ರೀತಿ ಬಾಯಿ ಬಿಡಿಸೋದಕ್ಕೆ ಏನೇನು ಮಾಡ್ತಾರೆ ಎಲ್ಲವನ್ನೂ ತೋರಿಸ್ಬೇಕಂತೆ. ಆ ರೀತಿ ತೋರಿಸ್ಬೇಕು ಅಂತಂದ್ರೆ ಇವ್ರು ಲೆಟರ್ನಲ್ಲಿ ಬಾರದು, ಇದನ್ನು ಚರ್ಚೆ ಮಾಡಬೇಕಲ್ಲ. ಪ್ರಧಾನಮಂತ್ರಿಗಳ ಜೊತೆ ಹೋಗಿ ಒಂದು ನಿಯೋಗ ತೆಗೆದುಕೊಂಡು ಹೋಗಿ ಚರ್ಚೆ ಮಾಡಬೇಕಲ್ಲ. ಇದನ್ನು ಮಾಡ್ಲಿ ಮಾಡಿದ್ರೆ ತಾನೇ ಅದು ಗೊತ್ತಾಗೋದು ಜನರಿಗೆ. ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಬೇಕಲ್ಲ, ಒಂದು ಜನರ ಮುಂದೆ ಕೂತ್ಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡಬೇಕಲ್ಲ. ಯಾವತ್ತು ಮಾಡಿದ್ದಾರೆ ಇವರು? ಏನೂ ಮಾಡಿಲ್ಲ. ಆದರೂ ಸಹ ಪ್ರಜಾಕೀಯದ ಪಕ್ಷದ ಸಂಸ್ಥಾಪಕರಾಗಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ಅಂತ ತಗೊಂಡಿದ್ದಾರೆ. ಯಾವ ರೀತಿ ಸೂಪರ್ ಸ್ಟಾರ್ ಆದ್ರೆ ಹೇಳ್ರಿ ಇವರು? ಬಹಳ ಜನಕ್ಕೆ ಗೊತ್ತಿಲ್ಲ. ಎಚ್ ಟು ಓ ಅಂತ ಒಂದು ಸಿನಿಮಾ ಬಂತು. ಅದಾದ್ಮೇಲೆ ಮುರಳಿ ಮೋಹನ್ ಮನೋಹ ಮೋಹನ್ ಅಂತೇಳಿ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದ್ರು. ಚಿತ್ರ ಚಿತ್ರದ ಹೆಸರು ಸೂಪರ್ ಸ್ಟಾರ್ ಅಂತೇಳಿ. ಆ ಸೂಪರ್ ಸ್ಟಾರ್ ಮುಹೂರ್ತದ ದಿವಸ ಉಪೇಂದ್ರರವರು ಶತದಿನೋತ್ಸವ ಅಂತೇಳಿ ಒಂದು ಶೀಲ್ಡ್ಗಳನ್ನು ಮಾಡಿ ಅವತ್ತೇ ಹಂಚ್ಬಿಟ್ರು. ಆ ಚಿತ್ರ ಅಟ್ಟರ್ ಫ್ಲಾಪ್ ಆಯಿತು.
ಅವತ್ತಿನಿಂದ ಇವರ ಹೆಸರಿನ ಮುಂದೆ ಸೂಪರ್ ಸ್ಟಾರ್ ಆದರು. ಬುದ್ಧಿವಂತ ಅಂತ ಒಂದು ಸಿನಿಮಾ ತೆಗೆದ್ರು, ಅವತ್ತಿನಿಂದ ಕನ್ನಡ ಚಿತ್ರರಂಗದ ಬುದ್ಧಿವಂತ ಯಾರು ಅಂತಂದ್ರೆ ಉಪೇಂದ್ರ ಅಂತಾರೆ, ಸೂಪರ್ ಸ್ಟಾರ್ ಅಂದ್ರೆ ಉಪೇಂದ್ರ ಅಂತಾರೆ. ಇದು ಉಪೇಂದ್ರರವರ ಬುದ್ಧಿವಂತಿಕೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIA ಯಾವತ್ತೂ ದಾರಿ ತಪ್ಪಿಸುವಂತ ಕೆಲಸ ಮಾಡೋದಿಲ್ಲ. ಒಬ್ಬ ಚಿತ್ರನಟನಾಗ್ಲಿ ದರ್ಶನ್ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಬೇಕು. ಈ ಸಿಲ್ಲಿ ಸಿಲ್ಲಿಯಾಗಿ ಪ್ರಥಮ ಮಾತನಾಡಿ ಲೂಸ್ ಟಾಕ್ಗಳನ್ನು ಮಾಡ್ಕೊಂಡು ಇಲ್ಲಿ ಏನು ತನ್ನ ಕೆರಿಯರನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇದು ಆಗಬಾರದು. ಉಪೇಂದ್ರರವರು ಜವಾಬ್ದಾರಿಯುತವಾಗಿ ಒಂದು ಪಕ್ಷವನ್ನ ಕಟ್ಟಿ, ಒಂದು ಪಕ್ಷದ ಮೂಲಕ ಸಂಸ್ಥಾಪಕರಾಗಿ ಇವತ್ತಿಗೂ ರಾಜ್ಯ ಸರ್ಕಾರವನ್ನಾಗಲಿ ಕೇಂದ್ರ ಸರ್ಕಾರವನ್ನಾಗಲಿ ಈ ಜನರಿಗೆ ಬವಣೆಗಳನ್ನು ಯಾವತ್ತಿಗೂ ಸಹ ಅವರ ಲೆಟ್ರೇಟ್ನಲ್ಲಿ ಬರೆದು ಸರ್ಕಾರಗಳಿಗೆ ಹೇಳಿಲ್ಲ, ಜನರ ಮುಂದೆ ಹೇಳಿಲ್ಲ, ಏನೂ ಮಾಡ್ದೇನೆ ನಾನೊಂದು ಪಕ್ಷದ ಸಂಸ್ಥಾಪಕ ಅಂತ ಹೇಳ್ಕೊಂಡು ಬರ್ತಾ ಇರುವಂಥದ್ದು. ಸುದೀಪ್ ಅವರು ನಾ ಎಷ್ಟು ಚಾಕಚಕ್ಯತೆಯಿಂದ ಕನ್ನಡ ಚಿತ್ರರಂಗದ ಉಳಿವಿನ ಬಗ್ಗೆ, ಕನ್ನಡ ಚಿತ್ರರಂಗದ ಬಗ್ಗೆ ಸುದ್ದಿಗೋ ಸುದ್ದಿಗೋಷ್ಠಿಯಲ್ಲಿ ಸುದ್ದಿಗಾರರ ಜೊತೆಯಲ್ಲಿ ಹೇಳಿಕೊಂಡಿರುವಂಥದ್ದು. ಈ ಎಲ್ಲವನ್ನು ಗಮನಿಸಿದ್ರೆ ನಿಜಕ್ಕೂ ನಮ್ಮ ಕನ್ನಡ ಚಿತ್ರರಂಗ ಯಾವ ಪರಿಸ್ಥಿತಿಗೆ ಹೋಗ್ತಾ ಇದೆ ಅನ್ನೋದಕ್ಕೆ ಮೂರು ಉದಾಹರಣೆಗಳು. ಒಂದು, ಬುದ್ಧಿವಂತಿಕೆಯ, ಪ್ರಜ್ಞಾವಂತಿಕೆಯ, ಚಿತ್ರರಂಗದ ಉಳಿವಿಗೋಸ್ಕರ ಮಾತನಾಡಿದಂಥ ಸುದೀಪ್ ಒಂದು ಕಡೆ, ಲೂಸ್ ಟಾಕ್ ಮಾಡಿಕೊಂಡು ಎಲೆಗೆ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿರುವಂಥ ಪ್ರಥಮ ಒಂದು ಕಡೆ, ಏನೂ ಮಾಡದೆ ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿ ನಾನೂ ಸಹ ಆಟಕ್ಕಿದ್ದೇನೆ ಅಂತ ಹೇಳುವಂತಹ ಉಪೇಂದ್ರ ಒಂದು ಕಡೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.